ಏನು ಮರ ಇದು? ಇದು ರೆಡಿ ಆಗಲ್ಲ ಬಿಡು.
ಇದು ಎಲ್ಲ ಇದು ನಮ್ಮೂರು ತಕ ಇದೆಲ್ಲ ರೆಡಿ ಮಾಡೋದು ಪೈಪು ಶಾರ್ಟ್ ಆಗಿರೋ ಮೂರು ಹಾಕಿ ಹಾಕಿ.
ಎತ್ತಿನೊಳೆ ಅವಾಂತರ ಇವೆಲ್ಲ. ಎತ್ತಿನೊಳೆ ಅವಾಂತರ, ಇಡೀ ತೋಟನೇ ಹೋಗಿದೆ ಇಲ್ಲಿ. ಕುಂಬಳಿ ಗ್ರಾಮದ ಹಾರ್ಲೆ ಎಸ್ಟೇಟ್ ಪಕ್ಕದಲ್ಲಿ. ಕುಂಬಳಿ ಗ್ರಾಮದ ಹಾರ್ಲೆ ಎಸ್ಟೇಟ್ ಪಕ್ಕದಲ್ಲಿ ಎತ್ತಿನೊಳೆ ಅವಾಂತರದಿಂದ ರೋಡೇ ಹೋಗಿದೆ, ರೋಡ್ ಬಂದಾಗಿದೆ.
ಹಿಂದೆ ಹಿಂದೆ ಬರ.
ಏನು ಮರ ಇದು? ಇದು ರೆಡಿ ಆಗಲ್ಲ ಬಿಡು.
ಇದು ಎಲ್ಲ ಇದು ನಮ್ಮೂರು ತಕ ಇದೆಲ್ಲ ರೆಡಿ ಮಾಡೋದು ಪೈಪು ಶಾರ್ಟ್ ಆಗಿರೋ ಮೂರು ಹಾಕಿ ಹಾಕಿ.
ಎತ್ತಿನೊಳೆ ಅವಾಂತರ ಇವೆಲ್ಲ. ಎತ್ತಿನೊಳೆ ಅವಾಂತರ, ಇಡೀ ತೋಟನೇ ಹೋಗಿದೆ ಇಲ್ಲಿ. ಕುಂಬಳಿ ಗ್ರಾಮದ ಹಾರ್ಲೆ ಎಸ್ಟೇಟ್ ಪಕ್ಕದಲ್ಲಿ. ಕುಂಬಳಿ ಗ್ರಾಮದ ಹಾರ್ಲೆ ಎಸ್ಟೇಟ್ ಪಕ್ಕದಲ್ಲಿ ಎತ್ತಿನೊಳೆ ಅವಾಂತರದಿಂದ ರೋಡೇ ಹೋಗಿದೆ, ರೋಡ್ ಬಂದಾಗಿದೆ.
ಹಿಂದೆ ಹಿಂದೆ ಬರ.